ನಮಸ್ಕಾರ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ನಿಮ್ಮ ವ್ಯವಹಾರಗಳ ಬಗ್ಗೆ ಹಾಗೂ ನಿಮ್ಮ ಸಂಪತ್ತಿನ ಬಗ್ಗೆ ಯಾರೊಂದಿಗೂ ಸಹ ಹಂಚಿಕೊಳ್ಳಬಾರದು. ನಿಮಗೊಂದು ಚಿಕ್ಕ ಪ್ರಶ್ನೆ, ನಿಮ್ಮೊಂದಿಗೆ ಚಿಕ್ಕಂದಿನಿಂದ ಬೆಳೆದಂತಹ ಸ್ನೇಹಿತರು ಈಗಲೂ ಸಹ ನಿಮ್ಮೊಂದಿಗೆ ಹಾಗೆಯೇ ಇದ್ದಾರೆಯೇ? ಈಗ ನಿಮ್ಮ ಸುತ್ತಲಿನ ಪ್ರಾಂತ್ಯದಲ್ಲಿ ನಿಮ್ಮ ಅಜಾತ ಶತ್ರು ಆಗಿರುವವರು ಒಂದು ಸಮಯದಲ್ಲಿ ನಿಮ್ಮ ಸ್ನೇಹಿತರೇ ಆಗಿರುತ್ತಾರೆ. ಅನುಮಾನವಿದ್ದರೆ ಸ್ವಲ್ಪ ಆಲೋಚಿಸಿ ನೋಡಿ. ನಿಮಗೆ ಪರಿಚಯವಾಗುವ ಪ್ರತಿಯೊಬ್ಬರೂ ಸಹ ನಿಮಗೆ ಆತ್ಮೀಯರಾಗಲು ಸಾಧ್ಯವಿಲ್ಲ. ಆದ್ದರಿಂದ ಎಲ್ಲರನ್ನು ನಂಬಿ ನಿಮ್ಮ ರಹಸ್ಯಗಳನ್ನು ಹೇಳಿದರೆ ನಾಳೆ ಒಂದು ದಿನ ಅವರಿಗೂ ನಿಮಗೂ ಜಗಳ ಸಂಭವಿಸಿದರೆ ಅಂಥವರು ನಿಮ್ಮನ್ನು ಅವಮಾನಿಸಲು ಹಾಗೂ ನಿಮಗೆ ನಷ್ಟವನ್ನು ಪಡಿಸಲು ನಿಮ್ಮ ರಹಸ್ಯಗಳನ್ನು ಇತರರೊಂದಿಗೆ ಹೇಳುವುದಾಗಲಿ ಹಾಗೂ ನಿಮ್ಮ ಬಲಹೀನತೆಗಳನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳುವುದಾಗಲಿ ಮಾಡುತ್ತಾರೆ. ನಿಮ್ಮ ರಹಸ್ಯಗಳನ್ನು ನೀವೇ ರಹಸ್ಯವಾಗಿಟ್ಟುಕೊಳ್ಳಲು ಸಾಧ್ಯವಿಲ್ಲವೆಂದರೆ ಇನ್ನು ಬೇರೆಯವರು ಹೇಗೆ ಇರುತ್ತಾರೆ? ನೀವೇ ಆಲೋಚನೆ ಮಾಡಿ. ನಿಮ್ಮ ಮುಂದೆ ಸ್ನೇಹಿತನಂತೆ ಮಾತನಾಡಿ ಹಿಂದೆ ನಿಮ್ಮ ಪತನವನ್ನು ಕೋರುವವರಿಗೆ ದೂರವಾಗಿರಿ. ನಿಮ್ಮೊಂದಿಗೆ ಜೊತೆಗಿರುವ ಪ್ರತಿಯೊಬ್ಬರೂ ಸಹ, ಪ್ರತಿ ಸ್ನೇಹಿತನೂ ಸಹ ನಿಮಗೆ ಒಳ್ಳೆಯದನ್ನೇ ಬಯಸುವುದಿಲ್ಲ. ಸಮಯ ಬಂದಾಗಲೇ ಕಾಲವೇ ಅವರ ನಿಜ ಸ್ವರೂಪವನ್ನು ಹೊರಬರುವಂತೆ ಮಾಡುತ್ತದೆ. ಇಂಥವರು ಬದಲಾಗುತ್ತಾರೆ ಎಂದುಕೊಳ್ಳುವುದು ಕೇವಲ ನಿಮ್ಮ ಅವಿವೇಕತನ. ಇಂಥವರನ್ನ ಪಕ್ಕದಲ್ಲಿ ಇರಿಸಿಕೊಳ್ಳುವುದು ಸಹ ನಿಮ್ಮ ಸಮಸ್ಯೆಗಳನ್ನ ನೀವೇ ಕೋರಿ ತಂದುಕೊಂಡಂತೆ ಆಗುತ್ತದೆ. ಇಂಥವರನ್ನು ಎಷ್ಟೇ ಪ್ರೀತಿಯಿಂದ ನೋಡಿದರೂ ಸಮಯ ಸಿಕ್ಕಾಗಲೆಲ್ಲ ನಿಮ್ಮ ಮೇಲೆ ವಿಷ ಕಾರುವುದಕ್ಕೆ ಪ್ರಯತ್ನವನ್ನು ಮಾಡುತ್ತಾರೆ. ಇಂಥವರಿಂದಲೇ ಚರಿತ್ರೆಯಲ್ಲಿ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು ನಂಬಿಕೆ ದ್ರೋಹಕ್ಕೆ ಬಲಿಯಾಗಿ ಹೋದವು. ಆದ್ದರಿಂದ ನಿಮ್ಮ ಕೆಲಸ ಪೂರ್ತಿಯಾಗುವವರೆಗೂ ನಿಮ್ಮ ರಹಸ್ಯಗಳನ್ನು ಯಾರೊಂದಿಗೂ ಸಹ ಹಂಚಿಕೊಳ್ಳಬಾರದು. ನಿಮ್ಮನ್ನ ನಂಬುವವರನ್ನು, ನಿಮಗೆ ಸಹಾಯವನ್ನ ಮಾಡಿದವರನ್ನು, ನಿಮಗೆ ಆಸರೆಯಾಗಿರುವವರನ್ನು, ನಿಮಗೆ ಧೈರ್ಯವನ್ನ ತುಂಬುವವರನ್ನು, ಆಪತ್ಕಾಲದಲ್ಲಿ ನಿಮಗೆ ಸಹಾಯವನ್ನ ಮಾಡಿದವರನ್ನು ಎಂದೇ ಆಗಲಿ ನೀವು ದೂರ ಮಾಡಿಕೊಳ್ಳಬೇಡಿ. ಒಂದು ವೇಳೆ ಇವರನ್ನ ದೂರ ಮಾಡಿಕೊಂಡರೆ ನಿಮ್ಮ ಬಲವನ್ನ ಒಂದೊಂದಾಗಿ ಕಳೆದುಕೊಳ್ಳುತ್ತೀರಿ ಎಂದು ಅರ್ಥ ಮಾಡಿಕೊಳ್ಳಿ. ಹೀಗೆ ನಿಮ್ಮ ಬಲಗಳನ್ನೆಲ್ಲ ಕಳೆದುಕೊಂಡಾಗ ಬಲಹೀನರು ನಿಮ್ಮ ಮೇಲೆ ಅಧಿಕಾರವನ್ನ ಚಲಾಯಿಸುತ್ತಾರೆ. ನಿಮಗೆಷ್ಟೇ ಬಲವಿದ್ದರೂ ಸಹ ಬಲಹೀನನಂತೆ ವರ್ತಿಸಿ. ನಿಮಗೆಷ್ಟೇ ಜ್ಞಾನವಿದ್ದರೂ ಸಹ ಜ್ಞಾನಹೀನನಂತೆ ವರ್ತಿಸಬೇಕು. ನಿಮ್ಮ ಬಳಿ ಎಷ್ಟೇ ಧನವಿದ್ದರೂ ಸಹ ಒಬ್ಬ ಸಾಧಾರಣ ವ್ಯಕ್ತಿಯಂತೆ ಜೀವಿಸಬೇಕು. ನಿಮಗೆಷ್ಟೇ ತಿಳಿದಿದ್ದರೂ ಸಹ ತಿಳಿಯದವನಂತೆ ಪ್ರವರ್ತಿಸಬೇಕು. ಅವಶ್ಯಕತೆ ಇರುವವರಿಗೆ ಮಾತ್ರ ನಿಮ್ಮ ಜ್ಞಾನವನ್ನ, ನಿಮ್ಮ ಬಲವನ್ನ, ನಿಮ್ಮ ಅಂತಸ್ತನ್ನು ಪ್ರದರ್ಶಿಸುವುದು ಒಳ್ಳೆಯದು. ಇಲ್ಲವೆಂದರೆ ನಿಮಗೆ ತಿಳಿಯದಂತೆಯೇ ನಿಮ್ಮ ಸುತ್ತಲೂ ಸಮಸ್ಯೆಗಳು ನಿಮ್ಮನ್ನ ಆವರಿಸುತ್ತವೆ. ನಿಮ್ಮ ಶತ್ರುವಿನೊಂದಿಗೆ ಹೋರಾಡುವಾಗ ನಿಮ್ಮ ಬಲ ಶತ್ರುವಿಗಿಂತ ಕಡಿಮೆಯಾಗಿದ್ದರೆ ಒಂದು ಹೆಜ್ಜೆ ಹಿಂದೆ ಇಡುವುದೇ ಒಳ್ಳೆಯದು. ಶತ್ರುವಿಗಿಂತ ನಿಮ್ಮ ಬಲ ಹೆಚ್ಚಾಗಿದ್ದಾಗ ಮಾತ್ರ ಮುನ್ನಡೆಯುವುದು ರೂಢಿ ಮಾಡಿಕೊಳ್ಳಿ. ದೊಡ್ಡ ದೊಡ್ಡ ಗಾಳಿ ಮಳೆ ಬೀಸುತ್ತಿರುವಾಗ ಆ ಗಾಳಿಗೆ ಎದುರಾಗಿ ನಿಂತಿರುವಂತಹ ದೊಡ್ಡ ದೊಡ್ಡ ವೃಕ್ಷಗಳು ಸಹ ನೆಲಕ್ಕುರುಳುತ್ತವೆ. ಆ ಗಾಳಿಗೆ ಅನುಗುಣವಾಗಿದ್ದು ಪ್ರಾಣವನ್ನ ಕಾಪಾಡಿಕೊಂಡು ಹುಲ್ಲು ಕಡ್ಡಿಗಳು ಮಾತ್ರ ಬದುಕುತ್ತವೆ.